ಬಸವಂತಪ್ಪ,
ನಮ್ಮ ಜಿಲ್ಲಾ ಪಂಚಾಯತ್ ಮೆಂಬರು ಬಸವಂತಪ್ಪನವರು, ಮೂಡಿ ಬಸವಂತಪ್ಪನವರು, ಶಿವಾನಂದಪ್ಪ ಸೊರಬ,
ಶಿವಾನಂದಪ್ಪ ಸೊರಬ, ಇನ್ನೂ ಒಂದು ನಾಲ್ಕೆಂಟು ಜನ ಹತ್ತು ಜನ ನಮ್ಮ ರೂಮಿಗೆ ಬಂದು ಹೀಗೆ ಸ್ವ ಬಂಗಾರಪ್ಪನವ್ರು ಹೇಳಿದ್ದಾರೆ, ಇವತ್ತು ಅಗ್ರಿಮೆಂಟ್ ಆಗಬೇಕು ಮತ್ತು ಟ್ರಸ್ಟ್ ರಿಜಿಸ್ಟ್ರೇಷನ್ ಆಗಬೇಕು. ನಾನು ಆಗದಲ್ಲ, ನೀವು ಮಾಡಿ.
ಹ್ಮ್
ಕಡೆಗೆ ಗಂಟೆಗಟ್ಟಲೆ ಚರ್ಚೆ ಆದಮೇಲೆ ನಮ್ಮ ನರಸೇಗೌಡರು ಹೇಳಿದ್ದೆ ಅವರಿಗೆ, ಸ್ವಾಮಿರೇ ಮುಂದೆ ಏನಾಗ್ತದೋ ಗೊತ್ತಿಲ್ಲ, ನೀವ್ಯಾಕೆ ಸಮಾಜಕ್ಕೆ ನೀವ್ಯಾಕೆ ವಿರೋಧ ಆಗ್ತೀರಿ, ಮುಂದೆ ಏನಾರಾಗಲಿ ನೀವು ನೀವು ಏನು ಮಾಡ್ಕೋಬೇಕು, ಯಾಕೆ ನೀವ್ಯಾಕೆ ಒಬ್ಬರು ವಿರೋಧ ಹಾಕತ್ತೀರಿ ಅಂದರು. ಆವಾಗ ಹೋಗಿ ಆ ಟ್ರಸ್ಟಿಗೆ ಸೇರಿದ್ವಿ. ಟ್ರಸ್ಟ್ ರಿಜಿಸ್ಟ್ರೇಷನ್ ಆಯಿತು. ಆ ಟ್ರಸ್ಟ್ ರಿಜಿಸ್ಟ್ರೇಷನ್ ಆಗಿದ್ದು ಅಂದಿನ ಮುಖ್ಯಮಂತ್ರಿ ಬಂಗಾರಪ್ಪನವ್ರ ನೇ ಕ್ಯಾಬಿನೆಟ್ನಲ್ಲಿ ರೆವಿನ್ಯೂ ಮಿನಿಸ್ಟರ್ ಆಗಿದ್ದ ಮಲ್ಲಿಕಾರ್ಜುನ್ ಖರ್ಗೆ ಮನೆಯಲ್ಲಿ ರಿಜಿಸ್ಟರ್ ಆಯ್ತು, ಸಬ್ ರಿಜಿಸ್ಟ್ರಾರ್ ಅಲ್ಲಿ ರಿಜಿಸ್ಟರ್. ಈ ಈ ರೆವಿನ್ಯೂ ಮಿನಿಸ್ಟರ್ ಹೇಳ್ದಲ್ಲಿ ಬರಲೇಬೇಕಲ್ಲ, ಸಬ್ ರಿಜಿಸ್ಟ್ರಾರ್ ರೇಸ್ ಕೋರ್ಸ್ ಎದುರುಗಡೆ ಇರೋ ಮನೆಯಲ್ಲಿ ರಿಜಿಸ್ಟ್ರೇಷನ್ ಆದ ಆದಮೇಲೆ ನಮ್ಮ ಜವಾಬ್ದಾರಿ ಬಂತಲ್ಲ, ನಾನು ಸೇರಿದ್ನಲ್ಲ, ಸೇರಿದ ಮೇಲೆ ಟ್ರಸ್ಟಿಗೆ ಕೆ ಜಿ ಶಿವಪ್ಪನವರು ಅಧ್ಯಕ್ಷರು, ಎಂ ಪಿ ಕಾಗೋಡು ತಿಮ್ಮಪ್ಪನವರು ಎಂ ಡಿ, ನಾನು ಶಿವಾನಂದಪ್ಪ ದಾಸಪ್ಪನವರ ಅಳಿಯ ಹರೀಶ ಈ ಟ್ರಸ್ಟಿನ ಮೆಂಬರ್ ಆದೆ. ಮೆಂಬರ್ ಆದ ಮೇಲೆ ಅಲ್ಲ, ನಿಮಗೆ ಮುಂದೆ ಏನಾಗ್ತದೆ ಗೊತ್ತಾಗಲ್ಲ, ಬಹಳ ಕೆಟ್ಟ ಜಾತಿ ಹೌದು ನಮ್ದು, ಅಷ್ಟೇ ಪ್ರಾಮಾಣಿಕವಾದ ಜಾತಿ ಹೌದು, ಆದ್ರೆ ಕೆಟ್ಟ ಜಾತಿನೂ ಹೌದು ಅಂತ ನನಗೆ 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 ಬಹಳ ರೋಷ ಆಗ್ತದೆ. ತಿಮ್ಮಪ್ಪ ಎಂ ಡಿ ಆಗಿ ಕೆಲಸ ಮಾಡಿ ಬಿಲ್ಡಿಂಗ್ ಕಟ್ಟೋದು ಹಗಲು ರಾತ್ರಿ ನಿಂತ್ಕೊಂಡು. ಓ ಇಲ್ಲೊಬ್ರು ಬಂಗಾರಪ್ಪ ಅಂತ ಇದ್ದಾರೆ ಗೊತ್ತಾ?
ಇಲ್ಲ.
ಓ ಇಲ್ಲಿ ಕೊಣ ಉಸಿರು
ಹಾ, ಕುಣೇಶ್ವರ ಅವ್ರು ನಮ್ಮ ಪಾಲಿಟೆಕ್ನಿಕ್ ಅಲ್ಲಿ ಇದ್ರು ತಿಮ್ಮ. ಹೌದೌದು. ಹ್ಮ್ ಬಂಗಾರಪ್ಪ
ಅವನ್ನ ಗುಮಾಸ್ತನ ಇಟ್ಕೊಂಡು ಬಂಗಾರ ಇದು ಕಾಗೋಡು ತಿಮ್ಮಪ್ಪ ಎಂ ಡಿ ಆಗಿ ಕೆಲಸ ಮಾಡಿದ್ರು, ಕಟ್ಟಡ ಎಲ್ಲ ಮಾಡಿದ್ರು, ಕಾಲೇಜೆಲ್ಲ ಮಂಜೂರು ಮಾಡಿದ್ರು, ಬಿಲ್ಡಿಂಗ್ ಎಲ್ಲ ಕಟ್ಸಿದ್ ಕಾಗೋಡು ತಿಮ್ಮಪ್ಪನೇ.
ಜಮೀನು ಖರೀದಿ ಮಾಡಿದ್ರಿ?
ಜಮೀನ್ ಖರೀದಿ ಮಾಡಿದ್ದು ಪೂರ್ತಿ ನಾನೇ.
ಹ್ಮ್ ಎಷ್ಟು ಎಕರೆ ಖರೀದಿ ಮಾಡಿಸಿದ್ರಿ?
ಆ ಎಂಬತ್ತೆರಡು ಎಕರೆ ಜಮೀನ್ ಖರೀದಿ ಮಾಡಿದ್ ನಾನೇ.
ಎಷ್ಟು ಎಕರೆ ಖರೀದಿ ಮಾಡಿ? ಸರ್ಕಾರದ ಮಂಜೂರಾಗ್ಲಿಲ್ಲ ಜಮೀನು?
ಇಲ್ಲ, ಅವಾಗ ಮಂಜೂರಾಗಿಲ್ಲ.
ಹ್ಮ್.
ಅವಾಗ ಖಾಸಗಿಯವರ ಜಮೀನನ್ನೇ ನಾವು ತಗೋಬೇಕಾದ.
ಹ್ಮ್.
ನರಸೇಗೌಡರು ಮೊದಲು ಐದು ಎಕರೆ ಜಮೀನು ಅವರೇ ಕೊಟ್ಟರು. ಅವ್ರು ಕೊಟ್ಟರು ಅಂದಮೇಲೆ ಆ ಭಾಗದಲ್ಲೇ ಅದಕ್ಕೆ ಅಡ್ಜಸ್ಟ್ಮೆಂಟ್ ಆಗಿರೋ ಜಮೀನನ್ನ ದೇವಪ್ಪ ಅಂತ ನಿನ್ನೆ ಇವ್ರಿಗೆ ಪರಿಚಯ ಮಾಡಿಸಿದೆ.
ಹ್ಮ್.
ದೇವಪ್ಪ ಅಂತ ವಿ ಎ ಆಗಿದ್ದ, ಅವನಿಗೆಲ್ಲ ಸರ್ವೆ ನಂಬರು ಎಲ್ಲ ಗೊತ್ತಿತ್ತು.
ಹ್ಮ್.
ಆ ದೇವಪ್ಪನೇ ಸುಮಾರು ಎಂಬತ್ತೆರಡು ಎಕರೆ ಜನ ಇದು ಮಾಡಿ ಕೊಡಿಸ್ದ. ಆವಾಗ ಪ್ರತಿ ಎಕರೆಗೆ ಐವತ್ತು ಸಾವಿರ ರೂಪಾಯಿ, ಐವತ್ತೈದು ಸಾವಿರ ರೂಪಾಯಿಗೆ ಎಂಬತ್ತೆರಡು ಎಕರೆ ಜಮೀನು
ನಿಮ್ಮ ಟ್ರಸ್ಟ್ ಹೆಸರಿಗೆ ರಿಜಿಸ್ಟರ್ ಆಯ್ತು.
ನಮ್ಮ ನನ್ನ ಕ್ಷೇತ್ರದಲ್ಲಿ ಗಾಡಿಕೊಪ್ಪದಲ್ಲಿ ಒಂದೇ ಬೌಂಡ್ರಿನಲ್ಲಿ
ನಿಮ್ಮ ಕ್ಷೇತ್ರ ಒಂದು, ಮತ್ತೆ ಈ ಜಮೀನೆಲ್ಲ ಟ್ರಸ್ಟಿಗೆ ರಿಜಿಸ್ಟರ್ ಆಗಿತ್ತು.
ಖಾಸಗಿ ಅವರಿಂದ ತಗೊಂಡು, ಖಾಸಿ ಖಾಸಗಿಯವರಿಂದ ಪರ್ಚೇಸ್ ಮಾಡಿ ತಗೊಂಡು.
ನೀವು ಟ್ರಸ್ಟ್ ಹೆಸರಲ್ಲೇ ತಗೊಂಡ್ರಿ. ಅಲ್ಲ, ಪರ್ಚೇಸ್ ಮಾಡಿದ್ದು ಯಾರ ಹೆಸರಿಗೆ? ಟ್ರಸ್ಟ್ ಹೆಸರಿಗೆ.
ಆ ಅಲ್ಲಿ ಅಲ್ಲೊಂದು ತಪ್ಪಾಯ್ತು ಏನಂದ್ರೆ, ಡೈರೆಕ್ಟ್ ಆಗಿ ಟ್ರಸ್ಟಿಗೆ ತಗೊಳಕ್ ಆಗ್ತಿರ್ಲಿಲ್ಲ.
ಹ್ಮ್.
ಅದಕ್ಕೆ ಸ್ವಲ್ಪ ಬೇನಾಮಿ ವ್ಯವಹಾರದಲ್ಲಿ
ಹ್ಮ್.
ಒಂದು ಇಪ್ಪತ್ತೈದು ಎಕರೆ ಜಮೀನನ್ನ ಶಿವಾನಂದ ಹೆಸರು ತಗಂತು. ಒಂದಷ್ಟು ಜಮೀನನ್ನ ಪ್ರೇಮ್ ಕುಮಾರ್
ಅಣ್ಣ ಹ್ಮ್.
ನಿಮ್ಮ
ಅಣ್ಣ ಅಣ್ಣಾಜಿ ಅಲ್ಲ, ಅಣ್ಣಾಜಿ ಹೆಸರಲ್ಲಿ ಇತ್ತೇನಪ್ಪ?
ಅಣ್ಣಾಜಿ ಹೆಸರಿನಲ್ಲಿ ಒಂದಷ್ಟು, ಪ್ರೇಮ್ ಪ್ರೇ ಇವ್ ನಮ್ಮ ಪ್ರೇಮ್ ಕುಮಾರ್ ಇದ್ರಲ್ಲಿ ಇಲ್ಲಿ ಆ ಪ್ರೇಮ್ ಸಾಗರ್ ಹೆಸರಿನಲ್ಲಿ, ಆ ಮತ್ತೆ ನಾಗಪ್ಪನ ಹೆಸರಿನಲ್ಲಿ, ನಾಗಪ್ಪ ಅಂತ ಆ, ಅಣ್ಣಾಜಿ ರಿಲೇಷನ್ ಒಬ್ಬ ಇದ್ನಲ್ಲ, ಹೀಗೆ ಬೇನಾಮಿ ಹೆಸರಿನಲ್ಲೆಲ್ಲ ತಗಂತ ಜಮೀನು.
ಪ್ರೇಮ್ ಸಾಗರ್, ಪ್ರೇಮ್ ಸಾಗರ್, ಪ್ರೇಮ್ ಸಾಗರ್. ಹ್ಮ್. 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 ಹ್ಮ್.
ಕೆಲಸ ಕೆಲಸಕ್ಕೆ ಏನು ತೊಂದರೆ ಆಗಿಲ್ಲ, ಕೆಲಸ
ಪ್ರೋಗ್ರೆಸ್ ಎಲ್ಲ ಇತ್ತು.
ಪ್ರೋಗ್ರೆಸ್ನಲ್ಲಿ ಆಯ್ತು. ಈ ಮಧ್ಯದಾಗೆ ಹಣ.